ಅದು ಬಹಳ ಹಿಂದೆ ಕಾಶಿಪುರ ಎಂಬ ಹಳ್ಳಿಯಲ್ಲಿ ಹರಿದಾಸ ಎಂಬ ವ್ಯಕ್ತಿ ವಾಸಿಸುತ್ತಿದ್ದ. ಹರಿದಾಸರು ದಾನಧರ್ಮದಲ್ಲಿ ಅಪಾರ ನಂಬಿಕೆ ಇಟ್ಟಿದ್ದರು. ಈ ಕಾರಣಕ್ಕಾಗಿ ಹಳ್ಳಿಯ ಪ್ರತಿಯೊಬ್ಬರೂ ಹರಿದಾಸರನ್ನು ಹೊಗಳುತ್ತಿದ್ದರು. ಹರಿದಾಸರು ಸ್ವತಃ ತಿನ್ನಲು ಏನೂ ಇಲ್ಲದಿರಬಹುದು, ಆದರೆ ಅವರು ಇತರರಿಗೆ ಸಹಾಯ ಮಾಡಲು ಎಂದಿಗೂ ಹಿಂಜರಿಯಲಿಲ್ಲ. ಒಂದು ದಿನ ಮುಂಜಾನೆ ಹರಿದಾಸರು ಅಡುಗೆ ಮಾಡಿ ಊಟ ಮಾಡಲು ಕುಳಿತ ತಕ್ಷಣ ಒಬ್ಬ ವೃದ್ಧರು ಅವರ ಮನೆ ಬಾಗಿಲಿಗೆ ಬಂದರು.
ಮಗನೇ, ನನಗೆ ಏನಾದರೂ ತಿನ್ನಲು ಕೊಡು. ನಿನ್ನೆಯಿಂದ ನನಗೆ ಹಸಿವಾಗಿದೆ. ನಾನು ಏನನ್ನೂ ತಿಂದಿಲ್ಲ. ಈಗ ನನಗೆ ನಡೆಯಲೂ ಸಹ ಸಾಧ್ಯವಾಗುತ್ತಿಲ್ಲ.
ಚಿಕ್ಕಪ್ಪ, ದಯವಿಟ್ಟು ಒಳಗೆ ಬಾ. ನೀವು ನನ್ನೊಂದಿಗೆ ಕುಳಿತು ಊಟ ಮಾಡಿ.
ಹೇ, ನನ್ನ ಹೊಟ್ಟೆ ಇಷ್ಟೊಂದು ಆಹಾರದಿಂದ ತುಂಬುವುದಿಲ್ಲ. ಪರವಾಗಿಲ್ಲ, ನಾನು ಇನ್ನೂ ಹೆಚ್ಚು ಕೇಳಿ ತಿನ್ನುತ್ತೇನೆ. ನೀವು ತಿನ್ನಲು ಕುಳಿತಿದ್ದರೆ ತಿನ್ನಿ.
ಸರಿ ಚಿಕ್ಕಪ್ಪ, ನೀವು ಆಹಾರವನ್ನು ತಿನ್ನಿ. ರಾತ್ರಿ ನಾನು ಆಹಾರ ಸೇವಿಸಿದ್ದರಿಂದ ನನಗೆ ಹಸಿವಾಗುತ್ತಿಲ್ಲ.
ಹೀಗೆ ಹೇಳುತ್ತಾ ಹರಿದಾಸರು ಆ ವ್ಯಕ್ತಿಯ ಕಡೆಗೆ ತಮ್ಮ ತಟ್ಟೆಯನ್ನು ಚಾಚಿದರು. ಆಹಾರವನ್ನು ನೋಡಿದ ನಂತರ ಬಾಬಾ ಕೂಡ ಬೇಗನೆ ತಿನ್ನಲು ಪ್ರಾರಂಭಿಸುತ್ತಾರೆ ಮತ್ತು ಆಹಾರ ಸೇವಿಸಿದ ನಂತರ ಬಾಬಾ ಹರಿದಾಸರಿಗೆ ಬಹಳಷ್ಟು ಆಶೀರ್ವಾದಗಳನ್ನು ನೀಡುತ್ತಾರೆ ಮತ್ತು ದೇವರು ನಿನ್ನನ್ನು ಯಾವಾಗಲೂ ಸಂತೋಷವಾಗಿಡಲಿ ಮಗನೇ, ನೀನು ನನಗೆ ನಿನ್ನ ಪಾಲನ್ನು ತಿನ್ನಿಸಿದ್ದೀಯ. ಇತ್ತೀಚಿನ ದಿನಗಳಲ್ಲಿ ಅಂತಹ ಉದಾರ ಜನರು ಸಿಗುವುದಿಲ್ಲ, ನೀನು ಆಶೀರ್ವದಿಸಲ್ಪಡಲಿ ಎಂದು ಹೇಳುತ್ತಾರೆ. ಹೀಗೆ ಹೇಳುತ್ತಾ ಬಾಬಾ ಅಲ್ಲಿಂದ ಹೊರಟು ಹೋಗುತ್ತಾರೆ. ಆದರೆ ಹರಿದಾಸ ಕೂಡ ಹಸಿದಿದ್ದ. ಈಗ ಅವನು ಅಡುಗೆ ಮನೆಗೆ ಹೋಗಿ ಅಡುಗೆ ಮನೆಯಲ್ಲಿ ಇಟ್ಟಿದ್ದ ಪೆಟ್ಟಿಗೆಗಳನ್ನು ನೋಡಲು ಪ್ರಾರಂಭಿಸುತ್ತಾನೆ. ಅದರಲ್ಲಿ ಒಂದು ಧಾನ್ಯವೂ ಇರಲಿಲ್ಲ.
ನಾನು ಸ್ವಲ್ಪ ಕೆಲಸ ನೋಡೋಣ. ಆಹಾರ ಮತ್ತು ಪಾನೀಯದ ವ್ಯವಸ್ಥೆಯನ್ನು ಎಲ್ಲಿಂದಲೋ ಮಾಡಲಾಗುತ್ತದೆ. ಆ ಬಡವನ ಹೊಟ್ಟೆ ತುಂಬಿದೆ. ನನಗೆ ತುಂಬಾ ನಿರಾಳವಾಗಿದೆ.
ಈಗ ಹರಿದಾಸನು ಹೀಗೆ ಯೋಚಿಸುತ್ತಾ ಮನೆಯಿಂದ ಹೊರಟು ಹೋಗುತ್ತಾನೆ. ಆಗ ಅವನನ್ನು ನೋಡಿದ ಹಳ್ಳಿಯ ರಾಮ್ಲಾಲ್ ತನ್ನ ಹೆಂಡತಿಗೆ,
ಹೇ, ಇಷ್ಟು ದಿನಗಳಿಂದ ನಾನು ಈ ಧಾನ್ಯಗಳ ಚೀಲಗಳನ್ನು ಒಬ್ಬಂಟಿಯಾಗಿ ಎತ್ತುತ್ತಿದ್ದೇನೆ. ನಾನು ಈಗ ಹರಿದಾಸನಿಗೆ ಕರೆ ಮಾಡುತ್ತೇನೆ. ಅವನು ನನಗೆ ಹೇಗೆ ಸಹಾಯ ಮಾಡುತ್ತಾನೆಂದು ನೀವು ನೋಡುತ್ತೀರಿ. ಹೇಗಾದರೂ ಅವನಿಗೆ ಜನರಿಗೆ ಸಹಾಯ ಮಾಡುವ ಗೀಳಿದೆ. ಅವನ ಜೇಬಿನಲ್ಲಿ ಒಂದು ಪೈಸೆಯೂ ಇಲ್ಲದಿರಬಹುದು, ಆದರೆ ಅವನು ಮಹಾನ್ ದಾನಿಯಂತೆ ನಟಿಸುತ್ತಾ ಸುತ್ತಾಡುತ್ತಾನೆ.
ಈಗ ರಾಮ್ಲಾಲ್ ಹರಿದಾಸನನ್ನು ಕರೆಯುತ್ತಾನೆ.
ಹೇ ರಾಮಲಾಲ್ ಸಹೋದರ, ಹೇಗಿದ್ದೀಯಾ? ಎಲ್ಲವೂ ಚೆನ್ನಾಗಿದೆ ಅಲ್ವಾ? ನೀವು ಹೊಲಗಳಿಂದ ಧಾನ್ಯಗಳ ಚೀಲಗಳನ್ನು ತರುತ್ತಿದ್ದೀರಾ?
ಹೌದು ಹೌದು, ನಾನು ಇನ್ನೂ 10 ಹೊಲಗಳಿಂದ ಇನ್ನೂ ಚೀಲಗಳನ್ನು ತರಬೇಕಾಗಿದೆ. ಆದರೆ ನಾನು ತುಂಬಾ ದಣಿದಿದ್ದೇನೆ. ನೀವು ನನಗೆ ಸ್ವಲ್ಪ ಸಹಾಯ ಮಾಡಿದ್ದರೆ ನನ್ನ ಕೆಲಸ ಬೇಗನೆ ಮುಗಿಯುತ್ತಿತ್ತು.
ಏಕೆ ಮಾಡಬಾರದು?
ಬನ್ನಿ, ನಾನು ನಿಮಗೆ ಸಹಾಯ ಮಾಡುತ್ತೇನೆ ಮತ್ತು ಹೊಲಗಳಿಂದ ಚೀಲಗಳನ್ನು ನಿಮ್ಮ ಮನೆಗೆ ತಲುಪಿಸುತ್ತೇನೆ.
ಹೀಗೆ ಹೇಳುತ್ತಾ ರಾಮಲಾಲ್ ಈಗ ಹರಿದಾಸನನ್ನು ಹೊಲದಿಂದ ಅನೇಕ ಚೀಲಗಳನ್ನು ಮನೆಯಲ್ಲಿಡಲು ಕೇಳುತ್ತಾನೆ. ಆದರೆ ಹರಿದಾಸ ಹೊಸಿದಿದ್ದ, ಅವನಿಗೂ ತುಂಬಾ ಹಸುವಾಗಿತ್ತು. ಈಗ ಚೀಲಗಳನ್ನು ಇಟ್ಟ ನಂತರ ರಾಮಲಾಲ್ ಹರಿದಾಸನಿಗೆ ಹೇಳುತ್ತಾನೆ,
ತುಂಬಾ ಧನ್ಯವಾದಗಳು ಸಹೋದರ, ನೀವು ಅಲ್ಲಿ ಇಲ್ಲದಿದ್ದರೆ ನಾನು ಈ ಚೀಲಗಳನ್ನು ಹೊತ್ತೊಯ್ಯುವ ಹೊತ್ತಿಗೆ ರಾತ್ರಿಯಾಗುತ್ತಿತ್ತು.
ಹಲವು ಗಂಟೆಗಳ ಕಾಲ ಚೀಲಗಳನ್ನು ಹೊತ್ತುಕೊಂಡ ನಂತರ ಹರಿದಾಸ್ ಸುಸ್ತಾಗುತ್ತಾನೆ ಮತ್ತು ಅವನು ಹರಿಲಾಲ್ ಅಂಗಡಿಯಿಂದ ಸಾಲದ ಮೇಲೆ ಪಡಿತರವನ್ನು ತೆಗೆದುಕೊಂಡು ಆಹಾರವನ್ನು ಬೇಯಿಸುತ್ತಾನೆ. ಮರುದಿನ ಬೆಳಿಗ್ಗೆ ಅವನ ಬಾಗಲಲ್ಲಿ ಯಾರೋ ಅಳುವುದು ಕೇಳುತ್ತದೆ. ಹರಿದಾಸ್ ನಿದ್ದೆ ಮಾಡುತ್ತಿದ್ದಾನೆ ಮತ್ತು ಬಾಗಿಲು ತೆರೆದಾಗ ಅವನ ನೆರೆಯ ಕುಲದೀಪ್ ತನ್ನ ಹೆಂಡತಿಯನ್ನು ಹೊಡೆಯುತ್ತಿದ್ದಾನೆಂದು ಅವನು ನೋಡುತ್ತಾನೆ.
ಹೇ ಹೇ ಕುಲದೀಪ್, ನೀನು ನಿನ್ನ ಹೆಂಡತಿಯನ್ನು ಯಾಕೆ ಹೀಗೆ ಹೊಡೆಯುತ್ತಿದ್ದೀಯಾ?
ಹೇ, ನಾನು ಅವಳನ್ನು ಏಕೆ ಹೊಡೆಯಬಾರದು? ನನ್ನ ಹೆಂಡತಿ, ನನ್ನ ಆಯ್ಕೆ. ನೀನು ಯಾರು ನನಗೆ ಹೇಳಲು?
ಕುಲ್ದೀಪ್, ನೋಡು, ಬೆಳಗ್ಗೆ ಹೀಗೆ ಜಗಳವಾಡುವುದು ಸರಿಯಲ್ಲ. ಹಳ್ಳಿಯ ಜನರು ಇದನ್ನು ನೋಡಲು ಒಟ್ಟುಗೂಡುತ್ತಿದ್ದಾರೆ. ಇದು ಒಳ್ಳೆಯದೇ?
ಹೇ ಮಗನೇ, ನೀನು ಯಾರನ್ನು ವಿವರಿಸಲು ಪ್ರಯತ್ನಿಸುತ್ತಿದ್ದೀಯಾ? ಅವನಿಗೆ ವಿವರಿಸುವುದು ಎಂದರೆ ನಿನ್ನ ತಲೆಯನ್ನು ಗೋಡೆಗೆ ಹೊಡೆಯುವುದು ಎಂದರ್ಥ. ಸರೋಜ್ ಬೆಳಿಗ್ಗೆ ಹಣ ಕೇಳಲು ಚಮೇಲಿಯೊಂದಿಗೆ ಜಗಳವಾಡುತ್ತಿರಬೇಕು. ಅವನ ಬಳಿ ಹಣ ಇರಬಾರದು.
ಹೇ ಮುದುಕಿ, ಬಾಯಿ ಮುಚ್ಚು. ಹೆಚ್ಚು ಮಾತನಾಡುವ ಅಗತ್ಯವಿಲ್ಲ.
ರಾಮ್ ರಾಮ್ ರಾಮ್, ಇಂದಿನ ಮಕ್ಕಳಿಗೆ ತಮ್ಮ ಹಿರಿಯರೊಂದಿಗೆ ಹೇಗೆ ಮಾತನಾಡಬೇಕೆಂದು ತಿಳಿದಿಲ್ಲ. ಹೇ, ನಾನು ನಿನ್ನ ತಾಯಿಯ ವಯಸ್ಸಿನವಳು ಮತ್ತು ನೀನು ನನ್ನೊಂದಿಗೆ ಅಸಭ್ಯವಾಗಿ ಮಾತನಾಡುತ್ತಿದ್ದೀಯಾ?
ಆದರೆ ನನ್ನ ಜೀವನದಲ್ಲಿ ಹಸ್ತಕ್ಷೇಪ ಮಾಡಲು ನಾನು ನಿನಗೆ ಹೇಳಿಲ್ಲ.
ಹೀಗೆ ಹೇಳುತ್ತಾ ಕುಲದೀಪ್ ಮತ್ತೆ ತನ್ನ ಹೆಂಡತಿಯನ್ನು ಹೊಡೆಯಲು ಪ್ರಾರಂಭಿಸುತ್ತಾನೆ. ಆದರೆ ಹರಿದಾಸ್ ಇದನ್ನೆಲ್ಲ ನೋಡಲು ಸಾಧ್ಯವಿಲ್ಲ ಮತ್ತು ಅವನನ್ನು ಬಲವಾಗಿ ಕಪಾಳಮೋಕ್ಷ ಮಾಡುತ್ತಾನೆ. ಇದನ್ನು ನೋಡಿ ಹಳ್ಳಿಯ ಎಲ್ಲ ಜನರು ಸಂತೋಷಪಡುತ್ತಾರೆ. ನೀನು ಸರಿಯಾದ ಕೆಲಸ ಮಾಡಿದೆ. ಅವನು ಇದಕ್ಕೆ ಅರ್ಹ. ಅವನು ತನ್ನ ಹೆಂಡತಿಯ ಮೇಲೆ ಕೈಯೆತ್ತಿ ತನ್ನನ್ನು ತಾನು ಪುರುಷನೆಂದು ಪರಿಗಣಿಸುತ್ತಾನೆ.
ಹೌದು ಸಹೋದರ, ನೀನು ಸರಿಯಾದ ಕೆಲಸ ಮಾಡಿದೆ. ಅವನನ್ನು ಹೊಡೆದು ಹಳ್ಳಿಯಿಂದ ಹೊರಗೆ ಹಾಕಬೇಕು.
ನಾನವಳನ್ನು ಬಿಡುವುದಿಲ್ಲ. ನನಗೆ ಹಣ ಬೇಕು. ನನಗೆ ಹಣ ಸಿಗದಿದ್ರೆ ನಾನು ಅವಳನ್ನು ಇನ್ನೂ ಹೆಚ್ಚು ಹೊಡೆಯುತ್ತೇನೆ. ನಂತರ ಅವನನ್ನು ರಕ್ಷಿಸಲು ಯಾರು ಬರುತ್ತಾರೆಂದು ನಾನು ನೋಡುತ್ತೇನೆ.
ಈ ಹಣವನ್ನು ತೆಗೆದುಕೊಳ್ಳಿ. ಈಗ ಇಲ್ಲಿಂದ ಹೋಗು. ಮತ್ತು ಮುಂದಿನ ಬಾರಿ ನೀನು ನಿನ್ನ ಹೆಂಡತಿಯ ಮೇಲೆ ಕೈ ಎತ್ತಿದರೆ ನಾನು ನಿನ್ನನ್ನು ಪೊಲೀಸ್ ಠಾಣೆಯಲ್ಲಿ ಬಂಧಿಸುತ್ತೇನೆ.
ಹಳ್ಳಿಯ ಅನೇಕ ಜನರು ಈ ನಾಟಕವನ್ನು ನೋಡುತ್ತಿದ್ದಾರೆ. ಒಬ್ಬ ಮಹಿಳೆ ಹರಿದಾಸ್ಗೆ ಹೇಳುತ್ತಾಳೆ,
ನೀನು ನಿಜವಾಗಿಯೂ ತುಂಬಾ ಉದಾತ್ತ ವ್ಯಕ್ತಿ. ನೀನು ಎಲ್ಲರಿಗೂ ಸಹಾಯ ಮಾಡ್ತೀಯ. ನೀನು ಎಲ್ಲರ ಕಲ್ಯಾಣವನ್ನು ಬಯಸ್ತೀಯ. ನಾವು ಗ್ರಾಮಸ್ಥರು ನೀನು ನಮ್ಮ ಮುಂದಿನ ಸರಪಂಚನಾಗಬೇಕೆಂದು ಬಯಸುತ್ತೇವೆ.
ನೀವು ಏನು ಹೇಳಿದ್ದೀರಿ?
ನಾನು ಈ ವಿಷಯವನ್ನು ಬಹಳ ದಿನಗಳಿಂದ ನನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದೆ.
ಹೌದು ಹೌದು, ಹರಿದಾಸ್ ಭಾಯ್, ನೀನು ಹಳ್ಳಿಯ ಸರಪಂಚನಾದರೆ ಹಳ್ಳಿಯಲ್ಲಿ ಅಭಿವೃದ್ಧಿ ಮತ್ತು ಪ್ರಗತಿ ಇರುತ್ತದೆ. ಹಳ್ಳಿಯ ಜನರು ಲಲ್ಲನ್ ಸಿಂಗ್ ಬಳಿ ಹೋಗಲು ಸಹ ಹೆದರುತ್ತಾರೆ ಮತ್ತು ಅವನಿಗೆ ಏನಾದರೂ ಹೇಳಬೇಕೆಂದರೆ ಯಾರೂ ಅವನ ಮುಂದೆ ಬಾಯಿ ತೆರೆಯಲು ಸಾಧ್ಯವಿಲ್ಲ.
ಹರಿದಾಸರು ಎಲ್ಲರಿಗೂ ಎಲ್ಲಾ ರೀತಿಯಲ್ಲೂ ಸಹಾಯ ಮಾಡುತ್ತಿದ್ದರು. ಇದರಿಂದಾಗಿ ಹಳ್ಳಿಯ ಜನರು ಹರಿದಾಸರನ್ನು ತಮ್ಮ ಮುಂದಿನ ಸರಪಂಚರನ್ನಾಗಿ ಮಾಡಲು ನಿರ್ಧರಿಸುತ್ತಾರೆ.